ಸ್ನೇಹಿತರೆ, Pratidhvani ಗೆ ಸ್ವಾಗತ. ಇದೀಗ ಬಿಜೆಪಿನಲ್ಲಿ ನಡೀತಾ ಇರುವಂಥ ಈ ಒಂದು ಬದಲಾವಣೆಯ ಬಿರುಗಾಳಿ ಅಂತ ಹೇಳ್ಬೋದು, ಆಷಾಢದ ಗಾಳಿ ಅಂತ ಹೇಳ್ಬೋದು. ಬಹುಶಃ ಎಲ್ಲೋ ಒಂದು ಕಡೆ ಈ ಆಷಾಢದಲ್ಲಿ ಈ ಯಡಿಯೂರಪ್ಪನವರ ಮಕ್ಕಳಿಗೆ ಯಾಕೋ ಒಂದು ರೀತಿ ಆಷಾಢ ಕೈ ಕೊಡ್ತಾ ಇದೆ, ಅಪಶಕುನ ಅಂತ ಹೇಳ್ಬೋದು. ಯಾಕಂದರೆ ಯಡಿಯೂರಪ್ಪನವರು ಬಹಳ ದೊಡ್ಡ ಕನಸನ್ನು ಕಂಡ್ಕೊಂಡಿದ್ದಾರೆ. ತಮ್ಮ ಅವ್ರದ್ದೇನೋ ಮುಗೀತು, ಅವರ ಅವಧಿ ಮುಗೀತು. ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಯಿತು, BJP ಎಲ್ಲ ಸ್ಥಾನಮಾನಗಳನ್ನು ಗಳಿಸಿದ್ದು ಆಯಿತು, BJPಯ one and only king maker ಅಂತ, Karnataka ದ ಕಿಂಗ್ ಮೇಕರ್ ಅಂತ ಕರೆಸ್ಕೊಂಡಿದ್ದು ಎಲ್ಲವೂ ಅವ್ರದ್ದು ಮುಗೀತು. ಈಗ ಇನ್ನೇನಿದ್ರು ಮಕ್ಕಳ ಬಗ್ಗೆ ಕನಸು ಕಾಣುವಂಥ ವಯಸ್ಸಿದು. ಸೊ ಹಾಗಾಗಿನೇ ನಾನು ರಾಜ್ಯ ಪ್ರವಾಸ ಮಾಡ್ತೀನಿ, ನಾನು ಇನ್ನು ಮುಂದೆ ಮನೆಯಲ್ಲಿ ಕುತ್ಕೊಳ್ಳೋದಿಲ್ಲ, ಪಕ್ಷದ ಕಚೇರಿಗೆ ಬಂದು ನಾನು ಇಲ್ಲೊಂದಷ್ಟು ಕಾರ್ಯಕರ್ತರ ಮತ್ತು ನಾಯಕರುಗಳ ಸಮಸ್ಯೆ ಏನು, ಪಕ್ಷದ ಸಮಸ್ಯೆ ಏನು ಎಲ್ಲವನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡ್ತೇನೆ, ಮಗನ ಜೊತೆಗೆ ನಿಲ್ತೀನಿ ಅಂತ ಹೇಳಿದ್ರು. ಯಾಕೆ ಯಡಿಯೂರಪ್ಪನವರು ಎಲ್ಲವನ್ನು ಮೈಚಳ್ಳಿ ಬಿಟ್ಟು ಯಾಕೆ ಮತ್ತೆ ಏನು ಬಂದರು ಅಂದರೆ, ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದ ನಂತರ ಆದಂಥ ಬದಲಾವಣೆ ಇದು. ಮತ್ತೆ ಮಗನನ್ನು BY ವಿಜೇಂದ್ರನನ್ನು ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಮುಂದುವರಿಸಬೇಕು, 2028ಕ್ಕೆ ಮಗನಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟಬೇಕು. ಇದು ಅಪ್ಪನ ದೊಡ್ಡ ಕನಸು. ಈ ಎಲ್ಲ ಕನಸಿಗೆ ಇದೀಗ ಎಳ್ಳು ನೀರು ಬಿಡುವಂತಹ ಕೆಲಸವನ್ನು ಹೈಕಮಾಂಡ್, BJPಯ ಹೈಕಮಾಂಡ್ ಮಾಡ್ತಾ ಇದೆ ಬಹುಶಃ ಅಂತ ಅನಿಸುತ್ತೆ. ಇದೀಗ ಇದರ ಹಿಂದೆ ಕಿಸಕಿಸ ಅಂತ ನಗೋದಕ್ಕೆ ಶುರು ಮಾಡಿದ್ದಾರೆ ಯಾರು? ರೆಬೆಲ್ ನಾಯಕರುಗಳು. ರೆಬೆಲ್ ನಾಯಕರುಗಳು ನೋಡಿ, ಎಲ್ಲೋ ಒಂದು ಕಡೆ BY ವಿಜೇಂದ್ರನ್ಗೆ ಇನ್ನೇನು ಮತ್ತೆ ಎರಡನೇ ಅವಧಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ಟಿದ್ರು BJP high command ಅಂತ ನಿರೀಕ್ಷೆ ಮಾಡ್ತಾ ಇರುವಂತಹ ಹೊತ್ತಲ್ಲೇ ಒಂದು BJP high command ದೊಡ್ಡ ಶಾಕ್ ಒಂದನ್ನು ನೀಡಿದೆ ಅಂತ ಅನಿಸುತ್ತೆ. ಆ ಮೂಲಕ ಈ ರೆಬೆಲ್ ನಾಯಕರುಗಳಿಗೆ ಹಾಲು ಅನ್ನ ತಿಂದಷ್ಟೇ, ಹಾಲು ಕುಡಿದಷ್ಟೇ ಒಂದು ರೀತಿಯ ಸಂತೋಷ ಆಗಿದೆ. ಯತ್ನಾಳ್ ಅವರು ಮೊದಲಿಂದ ಕೂಡ ಹೇಳ್ತಾ ಇದ್ರು, ಏ ವಿಜೇಂದ್ರ ಅವ್ರು ಬೇಡ, ವಿಜೇಂದ್ರ ಬೇಡ, BJP ಹಾಳಾಗೋಗಿದೆ ಅಂತೇಳಿ. ಸೊ BY ವಿಜೇಂದ್ರನ ವಿರೋಧ ಮಾಡ್ತಲೇ ಬಂದಿದ್ರು. ಯತ್ನಾಳ್ ಆಗಿರ್ಬೋದು, GM Siddeshwara ಆಗಿರ್ಬೋದು, ಕುಮಾರ್ ಬಂಗಾರಪ್ಪ, ಜೊತೆಯಲ್ಲಿ ಏನು BP Harish, Pratap Simha, ಇವರೆಲ್ಲರೂ ಕೂಡ ಏನು BY ವಿಜೇಂದ್ರನ ಮತ್ತು ಯಡಿಯೂರಪ್ಪನನ್ನು ವಿರೋಧ ಮಾಡಿಕೊಂಡೇ ಬಂದಂಥವ್ರು. ಇದೀಗ ಹೈಕಮಾಂಡ್ ಎಲ್ಲೋ ಒಂದು ಕಡೆ ಈ ರೆಬೆಲ್ ನಾಯಕರ ಪರವಾಗಿ ಅಥವಾ ರೆಬೆಲ್ ನಾಯಕರಿಗೆ ಒಂದು ರೀತಿ ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ಅನಿಸುತ್ತೆ. ಬಹುತೇಕ ಮುಂದಿನ ವಾರದಲ್ಲಿ ಒಂದು 7-8 ದಿನದಲ್ಲಿ ಅಧ್ಯಕ್ಷ ಸ್ಥಾನದ ಒಂದು ಫೈನಲ್ ಒಂದು ರಿಪೋರ್ಟ್ ಹೊರಗಡೆ ಬೀಳುವಂಥ ಎಲ್ಲ ಲಕ್ಷಣಗಳು ಇದೆ. ಈಗ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಏನು ಅಧ್ಯಕ್ಷ ಸ್ಥಾನ ಒಂದಷ್ಟು ಪೆಂಡಿಂಗ್ ಇರುವ ಕಾರಣ ರಾಜ್ಯದಲ್ಲೂ ಕೂಡ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅನೌನ್ಸ್ ಆಗಿರ್ತಾ ಇತ್ತು. ಮತ್ತೆ ಎರಡನೇ ಅವಧಿಗೆ, ಇನ್ನೇನು ಎರಡನೇ ಅವಧಿಗೆ BY Vijendra ಅವರೇ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಅಲಂಕಾರ ಆಗ್ಬಿಟ್ರು, ಸಿಂಹಾಸನ ಏರಿದ್ರು ಅಂತ ಅಂದ್ಕೊಳ್ತಾ ಇರುವಂಥ ಹೊತ್ತಲ್ಲೇ BJP high command ಇದೀಗ ದೊಡ್ಡ ಶಾಕ್ ಒಂದನ್ನು ನೀಡಿರುವಂಥದ್ದು. ಏನು ಬಸವರಾಜ ಬೊಮ್ಮಾಯರಾಗಿರ್ಬೋದು ಅಥವಾ ವಿ ಸೋಮಣ್ಣ ಅವರಾಗಿರ್ಬೋದು, ಈ ಇಬ್ಬರಲ್ಲಿ ಯಾರಿಗಾದರೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಪಟ್ಟವನ್ನು ಕಟ್ಟಿದ್ರೆ ಬಹುಶಃ ಅಚ್ಚರಿ ಪಡಬೇಕಾಗಿಲ್ಲ. ಇದೀಗ BY ಒಂದು ಮೂಲದ ಪ್ರಕಾರ, BJPಯ ಮೂಲದ ಪ್ರಕಾರ ಬಹುತೇಕ ವಿ ಸೋಮಣ್ಣ ಹಿರಿಯ ನಾಯಕರುಗಳು 70+ ಅಂತ ಒಂದು ಆರೋಪ ಇದೆ ಅನ್ನೋದನ್ನು ಬಿಟ್ಟರೆ ಈ ಕ್ಷಣಕ್ಕೆ 2028ರವರೆಗೂ ಇನ್ನೇನು ಎಲೆಕ್ಷನ್ 2-2.5 ವರ್ಷ ಮಾತ್ರ ಬಾಕಿ ಉಳಿದಿರುವಂಥ ಈ ಒಂದು ಅವಧಿಯನ್ನು ಸಮರ್ಥವಾಗಿ ಪಕ್ಷವನ್ನು ನಿಭಾಯಿಸಿಕೊಂಡು ಗೆಲುವಿನ ದಡ ಸೇರಿಸಬಲ್ಲ ಏಕೈಕ ನಾಯಕ ಅದು ವಿ ಸೋಮಣ್ಣನವರು ಅಂತೇಳಿ ಪಕ್ಷದಲ್ಲಿ ಒಮ್ಮತ ಮೂಡ್ತಾ ಇರುವಂಥ ಏನು ತಟಸ್ಥ ಗುಂಪಾಗಿರ್ಬೋದು, BJPಯ ತಟಸ್ಥರ ಗುಂಪು, ಮತ್ತೊಂದು ಏನು ಈ ರೆಬೆಲ್ ಗುಂಪಿದಾರಲ್ಲ, ಇವರೆಲ್ಲರೂ ಕೂಡ ಹೇಳ್ತಾ ಇರುವಂಥ ಹೆಸರು ಯಾವುದು, ಸೂಚಿಸ್ತಾ ಇರುವಂಥ ಹೆಸರು ಯಾವುದು ಅಂದರೆ ಅದು ವಿ ಸೋಮಣ್ಣ ಅವರು. ಯಾರು ಹೆಂಗಾದರೂ ಕಿತ್ತಾಡ್ಕೊಂಡು ಹಾಳು ಬಿದ್ದೋಗ್ಲಿ, ಹೈಕಮಾಂಡ್ಗೆ ಬೇಕಾಗಿರೋದು 2018ರಲ್ಲಿ ಏನು ಆ ಮ್ಯಾಜಿಕ್ ನಂಬರ್, ಸರ್ಕಾರ ಸ್ವತಂತ್ರವಾಗಿ BJP ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ಆ ಮ್ಯಾಜಿಕ್ ನಂಬರ್ ಬೇಕು. ಇದು BJPಯ ಹೈಕಮಾಂಡ್ ಬಹಳ ಮುಖ್ಯವಾಗಿ ನೋಡ್ತಾ ಇರುವಂಥದ್ದು. ಒಂದಷ್ಟು ಏನು ವಿ ಸೋಮಣ್ಣನವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬರ್ತಾರೆ ಅಂತ ಹೇಳ್ತಾ ಇರುವಂತೆ ಇಲ್ಲಿ BJPನಲ್ಲಿ ಒಂದು ರೀತಿ ಡೋಲಾಮಯ ಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಯಾಕಂದರೆ ಯಡಿಯೂರಪ್ಪನವರನ್ನ ಮುನ್ಸ್ಕೊಂಡು ಅಥವಾ ಯಡಿಯೂರಪ್ಪನವರು ಏನಾದರೂ ಆಗೊಮ್ಮೆ ಕೋಪ ಮಾಡಿಕೊಂಡು ಅಥವಾ ಈ ಲಿಂಗಾಯತರ ಆ ಒಂದು ಬಣ ಇದೆಯಲ್ಲ, ಆ ಲಿಂಗಾಯತ ಸಮುದಾಯ, ಯಡಿಯೂರಪ್ಪ ಅಂದರೆ ಲಿಂಗಾಯತ ಸಮುದಾಯ, ಲಿಂಗಾಯತ ಸಮುದಾಯ ಅಂದರೆ ಸೊ ಇಲ್ಲಿ ಯಡಿಯೂರಪ್ಪ, ಆ ರೀತಿ ಇರುವಂಥ ಈ ಒಂದು ಸನ್ನಿವೇಶದಲ್ಲಿ ಆಗೊಮ್ಮೆ ಏನಾದರೂ ಮಗ ಮತ್ತು ಅಪ್ಪ ಏನಾದರೂ ಮುನ್ಸ್ಕೊಂಡ್ರೆ ಪಕ್ಷಕ್ಕೆ ಭಾಳ ದೊಡ್ಡ ಹೊಡೆತ ಬೀಳುತ್ತೆ ಎನ್ನುವಂಥ ಆ ಒಂದು ಸ್ಟ್ರಾಟಜಿ ಗೊತ್ತಿದೆ, ಹೈಕಮಾಂಡ್ಗೆ ಗೊತ್ತಿದ್ದೇ ಇದು ಈ ಕೆಲಸ ಮಾಡ್ತಾ ಇರೋದು. ಹಾಗಾಗಿಯೇ ಲಿಂಗಾಯತ ಸಮುದಾಯದಲ್ಲಿ ಮತ್ತೊಬ್ಬ ಪ್ರಭಾವಿ ನಾಯಕ ಯಾರಿದ್ದಾರೆ, ಅದು ವಿ ಸೋಮಣ್ಣ. ಸೊ ವಿ ಸೋಮಣ್ಣನವರಿಗೆ ಈಗ ಕೇಂದ್ರ ಮಂತ್ರಿ ಸ್ಥಾನಕ್ಕೆ ಕೊಟ್ಟು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವಂತಹ ಆ ಒಂದು ತಯಾರಿನಲ್ಲಿ, ಪ್ಲಾನ್ನಲ್ಲಿ ಹೈಕಮಾಂಡ್ ಇರುವಂಥದ್ದು. ಹಾಗಾದರೆ ಯಡಿಯೂರಪ್ಪನ ಮಕ್ಕಳ ಕತೆ ಏನು ಅಂತ ನೀವು ಕೇಳ್ಬೋದು. ಸೊ ಇಲ್ಲೂ ಕೂಡ ಯಡಿಯೂರಪ್ಪನ ಮನ ಹೊಲೊಯಿಸೋದಕ್ಕೆ, ಜೊತೆಯಲ್ಲಿ BY Vijayendra ಮುನಿಸಿಕೊಳ್ಳದೆ ಇರುವುದಕ್ಕೆ ಹೈಕಮಾಂಡ್ ಮತ್ತೊಂದು ತಂತ್ರಗಾರಿಕೆಯನ್ನು ಇಲ್ಲಿ ಮಾಡಿರುವಂಥದ್ದು. ಏನು ಸಂಸದರಾಗಿರುವಂಥ ರಾಘವೇಂದ್ರ, BY Raghavendra ಇದ್ದಾರೆ, ಯಡಿಯೂರಪ್ಪನವರ ಹಿರಿಯ ಪುತ್ರ. ಸೊ BY ರಾಘವೇಂದ್ರನ್ಗೆ ಏನು ಕೇಂದ್ರ ಈ ಸೋಮಣ್ಣನವರಿಂದ ತೆರವಾದಂಥ ಆ ಮಂತ್ರಿ ಸ್ಥಾನವನ್ನು ರಾಘವೇಂದ್ರನಿಗೆ ಕೂರಿಸಿ ಅಲ್ಲಿ ಆ ಮಂತ್ರಿ ಸ್ಥಾನದಿಂದ ಇಲ್ಲಿ ಕೋಕ್ ಕೊಟ್ಟು ಇಲ್ಲಿ ಸೋಮಣ್ಣನವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡುವಂಥ ಎಲ್ಲ ಪ್ಲಾನಿಂಗ್ನಲ್ಲೂ ಯೋಜನೆಯಲ್ಲೂ ಕೂಡ ಸೊ ಹೈಕಮಾಂಡ್ ಇರುವಂಥದ್ದು. ಆಗ ನೋಡಿದರೆ ಇನ್ನೊಂದು ಕಡೆ ಸೋಮಣ್ಣನವರಿಗೆ ಒಂದು ವಿರೋಧ ಏನಿದೆ ಅಂತ ಹೇಳಿದ್ರೆ, ಸೋಮಣ್ಣ ಹೇಳಿ ಕೇಳಿ ಏನು ಕಟ್ಟಾ BJPಯ ಕಟ್ಟಾಳು ಅಂತ ಹೇಳ್ಕೊಳ್ಳೋದಕ್ಕೆ ಇಲ್ಲಿ ಯಾವುದೇ ಕೂಡ ಯಾವುದು ಪುರಾವೆ ಇಲ್ಲ, ಆಧಾರ ಇಲ್ಲ. ಈ ಹಿಂದಿನ ಅಧ್ಯಕ್ಷರುಗಳನ್ನ ನಾವು ಒಂದ್ಸಲ ನೋಡೋದಾದರೆ ಯಡಿಯೂರಪ್ಪನವರಾಗಿರ್ಬೋದು, ಸದಾನಂದ ಗೌಡರು, ಈಶ್ವರಪ್ಪನವರು, ಅನಂತಕುಮಾರು, ಪ್ರಹ್ಲಾದ್ ಜೋಶಿ, ಇವರೆಲ್ಲರೂ ಕೂಡ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಂಥವ್ರು. ಸೊ ಇದನ್ನು ಭಾಳ ಮುಖ್ಯವಾಗಿ BJP note ಮಾಡುತ್ತೆ. RSSನಿಂದ ಬಂದಂಥವ್ರು ಇವರೇನು. ಹಾಗಾದರೆ ಈ ಸೋಮಣ್ಣ ಇದಾರಲ್ಲ, ಅವರೇನು ಮೂಲ BJPಯಿಂದ ಅಥವಾ RSS ಸಂಘ ಪರಿವಾರದಿಂದ ಬಂದಂತಹ ನಾಯಕ ಅಲ್ಲ. ಆದರೂ ಕೂಡ ಸಂಘ ಪರಿವಾರ ಇದೇ ಫಸ್ಟ್ ಟೈಮ್ ಇದೊಂದು ರೀತಿ BJPನಲ್ಲಿ ರೆಕಾರ್ಡ್ ಅಂತ ಹೇಳ್ಬೋದು, ದಾಖಲೆ ಅಂತ ಹೇಳ್ಬೋದು. ಯಾಕಂದರೆ ಸಂಘ ಪರಿವಾರವನ್ನು ಹೊರತುಪಡಿಸಿ ಯಾವೊಬ್ಬ ನಾಯಕರು ಕೂಡ ಈವರೆಗೂ ಅಧ್ಯಕ್ಷ ಸ್ಥಾನಕ್ಕೆ ಏರಿದ್ದೇ ಇಲ್ಲ. ಹಂಗಂದರೆ ಅಷ್ಟು ಪ್ರಭಾವಿನ ಸೋಮಣ್ಣ. ಹೌದು, ಘಂಟಾಘೋಷವಾಗಿ ಹೇಳ್ಬೋದು. ಆ ಎಲ್ಲ ಏನು BJPಯ ಆ ಒಂದು ಕಾನೂನು ಕಟ್ಲೆಗಳು ಏನಿರುತ್ತಲ್ಲ, ಆ ಒಂದು ನಿರ್ಬಂಧಗಳು, ಅವೆಲ್ಲವನ್ನ ಧೂಳಿಪಟ ಮಾಡಿ ಇದೀಗ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಸೋಮಣ್ಣನವರು ಕೂತ್ಕೊಂಡ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದರೆ ಸೋಮಣ್ಣನವರು ಏನು ಹೇಳಿ ಕೇಳಿ ನಾನು ಆಗಲೇ ಹೇಳಿದಾಗೆ BJPಯಿಂದ ಬಂದಂಥ ಮನುಷ್ಯ ಅಲ್ಲ. 1983ರಲ್ಲೇ ಕೇವಲ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಅದಾದ ನಂತರ JDSನಿಂದ 1994ರಲ್ಲಿ JDS ಪಕ್ಷದಿಂದ ಶಾಸಕರಾಗ್ತಾರೆ. ಅದಾದ ನಂತರ 2018ರಿಂದ BJPಯ ಏನು ಒಂದು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡುವ ಮೂಲಕ BJPನಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಓಡಾಡೋದಕ್ಕೆ ಶುರು ಮಾಡ್ತಾರೆ ಸೋಮಣ್ಣನವರು. ಇಲ್ಲಿ ಮತ್ತೊಂದು ಗಮನಾರ್ಹ ಸಂಗತಿ ಏನಂದರೆ, ಯಡಿಯೂರಪ್ಪನವರಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಈ ಕ್ಷಣಕ್ಕೆ ಯಡಿಯೂರಪ್ಪನವರ ಸ್ಥಾನವನ್ನು ಸ್ವಲ್ಪ ಮಟ್ಟಿಗಾದರೂ ಒಂದು 70 ಅಥವಾ 65 ಅಥವಾ 70, 75ರ ಭಾಗ ಅಷ್ಟಾದರೂ ಆ ಒಂದು ಸ್ಥಾನವನ್ನು ತುಂಬಬಲ್ಲಂತಹ ನಾಯಕ, ಪರ್ಯಾಯ ನಾಯಕ BJPನಲ್ಲಿ ಈ ಕ್ಷಣಕ್ಕೆ 2028ರ ಚುನಾವಣೆವರೆಗೂ ಯಾರಾದರೂ ಇದ್ದಾರೆ ಅಂದರು ಅದು ಏಕೈಕ ವ್ಯಕ್ತಿ ವಿ ಸೋಮಣ್ಣನವರು ಅಂತ ಹೇಳ್ಬೋದು. ಬಹುಶಃ ಏನು ಬೊಮ್ಮಾಯಿಯವ್ರಿಗೂ ಕೂಡ ಆ ಒಂದು ಚಾಕಚಕ್ಯತೆ ಜೊತೆನೆಲ್ಲ ಅವ್ರಿಗೆ ಏಜ್ ಆಗಿದೆ, ಆ ಅನಾರೋಗ್ಯ ಸಮಸ್ಯೆ ಮತ್ತೊಂದು ಕಡೆ ಕಾಡ್ತಾ ಇದೆ. ಆದರೆ ಇಲ್ಲಿ 70+ ಆಗಿದ್ರೂ ಕೂಡ ಸೋಮಣ್ಣನವರು ಈಗಲೂ ಕೂಡ ಅದೇ ಆ್ಯಕ್ಟಿವ್ನೆಸ್ಸು, ಜೊತೆಯಲ್ಲಿ ಈ ರೆಬೆಲ್ ನಾಯಕರುಗಳು ಏನಿದಾರಲ್ಲ, ಈ BJPನಲ್ಲಿ ಒಂದಷ್ಟು ಒಡೆದ ಆ ಟೀಮ್ ಇದೆಯಲ್ಲ, ಒಡೆದ ಮನಸ್ಸುಗಳಿದೆಯಲ್ಲ, ಅವರೆಲ್ಲರನ್ನು ಒಗ್ಗೂಡಿಸಿ ಕರೆದುಕೊಂಡು ಹೋಗಬಲ್ಲ ಏಕೈಕ ಸಾಮರ್ಥ್ಯವಿರುವ ನಾಯಕ ಅಂತ ಹೇಳ್ಬೋದು. ನೀವು ವಿಜೇಂದ್ರ ಅವ್ರಿಗೆ ಎರಡನೇ ಬಾರಿಗೆ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ಇವೆಲ್ಲವೂ ಕೂಡ ಕೈ ಕೊಡುವಂತಹ ಲಕ್ಷಣಗಳು ಬಹಳ ದಟ್ಟವಾಗಿದೆ. ಈ ತಟಸ್ಥರ ಗುಂಪಿದೆಯಲ್ಲ, ಸದಾನಂದ ಗೌಡರು ಬೆಂಕಿ ಕಾರಿದ್ರು, ಆಮೇಲೆ ಅವರ ತಲೆ ಸವರಿ ಅವ್ರನ್ನ ಸ್ವಲ್ಪ ಕೂಲ್ ಮಾಡಿದ್ಮೇಲೆ ಮೀಟಿಂಗ್ ಬಂದಿದ್ದು, ಅಶ್ವಥ್ ನಾರಾಯಣ ಅವರ ಆ ಒಂದು ನಿವಾಸಕ್ಕೆ ಮೀಟಿಂಗ್ಗೆ ಹಾಜರಾಗಿದ್ದು. ಅರವಿಂದ್ ಲಿಂಬಾವಳಿಯವರು ಹಾಗೇನೆ, ಅವರು ಕೂಡ ರೆಬಲ್ ಗುಂಪಿನಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಜೊತೆಯಲ್ಲಿ JM Siddeshwar ಅವ್ರನ್ನೂ ಕೂಡ ಈಗಾಗಲೇ ಸಮಾಧಾನ ಪಡಿಸಿದ್ದಾರೆ ಎನ್ನುವಂಥ ಮೂಲಗಳು ಸಿಗ್ತಾ ಇರುವಂಥದ್ದು. ಒಟ್ಟಾರೆ ಏನು ಈ ವಿ ಸೋಮಣ್ಣನವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ರೆ ಈ ರೆಬೆಲ್ ನಾಯಕರುಗಳು, ತಟಸ್ಥ ನಾಯಕರುಗಳು, ಒಟ್ಟಾರೆ ಈ ಹಳೆ ನಾಯಕರುಗಳು ಮತ್ತು ಹೊಸ ಟೀಮ್ ಏನಿದಾರಲ್ಲ BJPಯ ಯಂಗ್ಸ್ಟರ್ಸ್ಗಳು ಎಲ್ಲರೂ ಕೂಡ, ಪ್ರತಾಪ್ ಸಿಂಹ ಅಂತ ಯಂಗ್ಸ್ಟರ್ಸ್ಗಳು ಎಲ್ಲರೂ ಕೂಡ ಒಟ್ಟಾಗಿ 2028ರ ಚುನಾವಣೆಗೆ ಸಜ್ಜಾಗಿ ಪಕ್ಷವನ್ನು ಸ್ವತಂತ್ರವಾಗಿ Karnataka ದಲ್ಲಿ ಅಧಿಕಾರಕ್ಕೆ ತರುವಲ್ಲಿ ಶ್ರಮಿಸ್ತಾರೆ ಅಂತಲೇ ಘಂಟಾಘೋಷವಾಗಿ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಬಹುತೇಕ ಮುಂದಿನ ವಾರದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY ವಿಜಯೇಂದ್ರನ, ಸೋಮಣ್ಣನ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.